ದಿನಾಂಕ ಇಪ್ಪತ್ತೈದರಂದು ಕಲಬುರಗಿ ನಗರದ ಎನ್ ಬಿ ಮೈದಾನದಲ್ಲಿ ಕೋಲಿ ಸಮಾಜದವರ ಬಹುದಿನಗಳ ಬೇಡಿಕೆಗಾಗಿ ನಮ್ಮ ಸಮಾಜ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡಬೇಕು. ಅಂಬಿಗರ ಚೌಡಯ್ಯನ ಮೂರ್ತಿ ಬೆಂಗಳೂರಿನಲ್ಲಿ ವಿಧಾನಸೌಧದ ಎದುರೇ ಪ್ರತಿಷ್ಠಾಪನೆ ಮಾಡಬೇಕು. ನಮ್ಮ ಸಮುದಾಯಕ್ಕೆ ಮೀನುಗಾರಿಕೆಯಲ್ಲಿ ಯಾವುದೇ ಟೆಂಡರ್ ಪ್ರಕ್ರಿಯೆ ಇಲ್ಲದೆ ತೊಂಬತ್ತು ಪರ್ಸೆಂಟ್ ಗುತ್ತಿಗೆ ಆಧಾರದ ಮೇಲೆ ನಮ್ಮ ಜನರಿಗೆ ಅನುಕೂಲ ಮಾಡಿಕೊಡಬೇಕು ಸರ್ಕಾರ. ಮತ್ತು ಇನ್ನಿತರ ಎಲ್ಲ ಸಲಕರಣೆಗಳೆಲ್ಲ ಸರ್ಕಾರ ಕೂಡ ಪುಕ್ಕಟ್ಟೆಯಾಗಿ ನಮ್ಮ ಸಮಾಜದವರಿಗೆ ಕೊಡಬೇಕು. ಮತ್ತು ಕೋಲಿ ಸಮಾಜದವರ ವಿಶೇಷ ಪ್ಯಾಕೇಜ್ ಮುಖಾಂತರ ಆರ್ಥಿಕವಾಗಿ ಸಾಮಾಜಿಕವಾಗಿ ಈ ಸಮಾಜಕ್ಕೆ ಸಹಾಯ ಆಗ್ತಕ್ಕಂಥ ವಿಶೇಷ ಪ್ಯಾಕೇಜ್ ಯೋಜನೆ ಅಡಿಯಲ್ಲಿ ಸುಮಾರು ಎರಡುನೂರು ಕೋಟಿ ಹಣವನ್ನು ಮೀಸಲಿಡಬೇಕು. ಮತ್ತು ಬಸವ ಕಲ್ಯಾಣದಲ್ಲಿ ಜಗಜ್ಯೋತಿ ಬಸವೇಶ್ವರವರಿಗೆ ಅವರ ಅನುಭವ ಮಂಟಪಕ್ಕಾಗಿ ಐದುನೂರು ಕೋಟಿ ಹಣ ಸರ್ಕಾರ ಬಿಡುಗಡೆ ಮಾಡಿದೆ. ಅದೇ ಮಾದರಿಯಲ್ಲಿ ಅರವತ್ತ್ಮೂರು ಶರಣರಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯ ಎಂದು ಹೆಸರು ಪಡ್ಕೊಳ್ಳುವಂಥ ನಮ್ಮ ಶರಣರಿಗೆ ಹಾವೇರಿಯ ಪೀಠಕ್ಕೆ ಕೂಡ ಸುಮಾರು ಐದುನೂರು ಕೋಟಿ ಹಣವನ್ನು ಕೂಡ ಮೀಸಲಿಡಬೇಕು ಎಂಬ ಒತ್ತಾಯವನ್ನು ಕೂಡ ಮಾಡ್ತೇವೆ. ರಾಜಕೀಯವಾಗಿ ಸಾಮಾಜಿಕವಾಗಿ ಸುಮಾರು ತೊಂಬತ್ತಾರನೇ ಇಸ್ವಿ ಹಿಡಿದು ನಾವು ಹೋರಾಟ ನಡೆದಿದೆ. ಆಗಿನ ಕಾಲದಲ್ಲಿ ಪ್ರಧಾನಮಂತ್ರಿಗಳು ಬಂದಿದ್ದರು ದೇವೇಗೌಡರು ಮತ್ತು ಸಿದ್ದರಾಮಯ್ಯವರು ಉಪಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಕೂಡ, ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಕೂಡ ಪೊಲೀಸ್ ಗ್ರೌಂಡಲ್ಲಿ ಏಳು ಲಕ್ಷ ಜನ ಸೇರಿಸಿ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಆಮೇಲೆ ಯಾನಾಗುಂದಿಯಲ್ಲಿ ಮಾಣಿಕೇಶ್ವರ ಆಶ್ರಮದಲ್ಲಿ ಕೂಡ ಮೂರು ನಾಲ್ಕೈದು ಲಕ್ಷ ಜನರನ್ನು ಸೇರಿಸಿ ಎರಡನೇ ಕಾರ್ಯಕ್ರಮ ಮಾಡಿದ್ದೀವಿ. ಈಗ ಎನ್ ವಿ ಗ್ರೌಂಡಲ್ಲಿ ನಡೀತಕ್ಕಂಥ ಮೂರನೇ ಕಾರ್ಯಕ್ರಮ ಇದು ಮಾಡು ಅಥವಾ ಇಲ್ಲವೇ ಮಡಿ. ಈ ಸಲ ನಮ್ಮ ಸಮಾಜಕ್ಕೆ ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆ ಮಾಡಲೇಬೇಕೆಂತೇಳಿ ನಾವು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇವೆ. ಏಕೆಂದರೆ ಮೊದಲ ಚುನಾವಣೆಯಲ್ಲಿ ನಿಮ್ಮೆಲ್ಲ ಕೋಲಿ ಸಮಾಜದವರು, ಕಲ್ಯಾಣ ಕರ್ನಾಟಕ ಭಾಗದವರು ಒಕ್ಕಟ್ಟಾಗಿ ಮತವನ್ನು ಚಲಾಯಿಸಿದರೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರಬೇಕು, ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದರೆ ನಿಮ್ಮ ಜಾತಿಯನ್ನು ಪರಿಶಿಷ್ಟ ಪಂಗಡ ಸೇರ್ಪಡೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತೇಳಿ ನಮ್ಮ ಸಮಾಜದ ಹಿರಿಯ ರಾಜಕಾರಣಿಗಳಂಥ ವಿಧಾನ ಪರಿಷತ್ ಸದಸ್ಯ ರವಿಕುಮಾರ್ ಅವರು ಮಾತಾಡಿದ್ದಾರೆ. ಅದೇ ಪ್ರಕಾರ ಮಾನ್ಯ ಪ್ರಧಾನಮಂತ್ರಿಯವರು ಕೂಡ ಗುಲ್ಬರ್ಗದಲ್ಲಿ ಅದೇ ನಾವು ಮಾಡ್ತಕ್ಕಂಥ ಅಂಬಿ ವಿಧಾನಸಭೆ ಇದು ಎನ್ ವಿ ಗ್ರೌಂಡ್ದಲ್ಲಿ ಕೂಡ ಬಂದು ಅಪಾರ ಸಂಖ್ಯೆಯ ಜನರ ಉದ್ದೇಶಿಸಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಕೋಲಿ ಸಮಾಜದವರಿಗೆ ನಮ್ಮ ಸರ್ಕಾರ ಬಂದರೆ ನಾವು ಸಹಾಯ ಮಾಡೋದಾಗಿ ಎಂಬ ಮಾತನ್ನು ಕೊಟ್ಟಿದ್ದಾರೆ. ಇಲ್ಲಿಯವರೆಗೆ ಸುಮಾರು ಪುನಃ ಒಂದು ಮತ್ತೊಂದು ಎಲೆಕ್ಷನ್ ಬಂದರೂ ಕೂಡ ಅವರು ನಮ್ಮ ಸಮಾಜಕ್ಕೆ ನಿರ್ಲಕ್ಷ್ಯ ಮಾಡಿದ್ದಾರೆ. ಇಲ್ಲಿಯವರೆಗೆ ಒಂದು ಸಲ ನಮ್ಗೆ ಕರೀಲಿಲ್ಲ, ಮೀಟಿಂಗ್ ಮಾಡಲಿಲ್ಲ, ಯಾವುದು ಕೇಳಲಿಲ್ಲ, ನಮ್ಮ ಸಮಾಜಕ್ಕೆ ಪರಿಹರಿಸಲಿಲ್ಲ.
ಮುಂದುವರೆದಂಥ ಜಾತಿಗೆ, ಅತ್ಯಂತ ಆರ್ಥಿಕವಾಗಿ ಪ್ರಬಲವಾದ ಜಾತಿಗೆ ಅವರ ಅರ್ಜಿ ಇಲ್ಲ, ಅವ್ರು ಏನೂ ಕೇಳಿಲ್ಲ, ಅವರಿಗೆ ಹತ್ತು ಪರ್ಸೆಂಟ್ ಮೀಸಲಾತಿ ಕೇಂದ್ರ ಸರ್ಕಾರದವರು ಕೊಟ್ಟರು. ಅವರು ಆ ಮುಂದುವರೆದಂಥ ಜಾತಿ ಅವ್ರು ಕೊಟ್ಟರು ಕೂಡ ಅವರು thanks ಅಂತೂ ಹೇಳಿಲ್ಲ, ಅವರು ಅಭಿನಂದನೂ ಸಲ್ಲಿಸಿಲ್ಲ. ನಿರಂತರವಾಗಿ ಕಷ್ಟಕ್ಕೊಳಗಾಗಿದ್ದೇವೆ. ಒಬ್ಬ ಬಂಜಾರ ಸಮಾಜದವರು ಎಸ್ ಟಿ ಹೋಗಿ ಎಸ್ ಸಿ ಆದರು, ಬೋಯಿ ಸಮಾಜದವರು ಎಸ್ ಟಿ ಹೋಗಿ ಎಸ್ ಸಿ ಆದರು. ಅದು ನಮ್ಮ ಸಮಾಜದ ಅವಾಗೇ ಆಗಬೇಕಾಗಿತ್ತು. ಅದು ಇಲ್ಲಿಯವರೆಗೆ ಚಿನ್ನಪ್ಪ ರೆಡ್ಡಿ ಆಯೋಗ ಹಿಡಿದು ಇಲ್ಲಿಯವರೆಗೆ ನಮ್ಮ ಸಮಾಜ ಎಲ್ಲ ರಂಗದಲ್ಲಿಯೂ ಕೂಡ ಈ ಎಲ್ಲ ರೀತಿಯಿಂದ ಅರ್ಹರಿದ್ದಾರೆ, ಇವರಿಗೆ ಎಸ್ ಟಿ ಸೇರ್ಪಡೆ ಆಗಬೇಕಂತ ವರದಿಗಳು ಇವೆ. ಮೊನ್ನೆ ಹಾವೇರಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಈ ಸಮಾಜ ಎಲ್ಲ ರೀತಿಯಿಂದ ಅರ್ಹರಾಗಿದೆ, ಇದನ್ನು ಪರಿಶಿಷ್ಟ ಪಂಗಡ ಸೇರ್ಪಡೆ ಮಾಡಲಿಕ್ಕೆ ಯಾವುದೇ ಅಭ್ಯಂತರ ಇಲ್ಲ, ಕೇಂದ್ರ ಸರ್ಕಾರ ಏನು ಕೇಳ್ತಾರ ಅದನ್ನು ಪ್ರಾಮಾಣಿಕವಾಗಿ ವರದಿಯನ್ನು ಕಳಿಸ್ಕೊಡ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಅದೇ ವೇದಿಕೆ ಮೀದಂಥ ಪ್ರಹ್ಲಾದ್ ಜೋಶಿ ಕೇಂದ್ರ ಮಂತ್ರಿಗಳು, ಕೇಂದ್ರ ಮಾನ್ಯ ಮಂತ್ರಿಗಳು ಅವರು ಕೂಡ ತಮ್ಮ ಭಾಷಣದಲ್ಲಿ ರಾಜ್ಯ ಸರ್ಕಾರ ಕಳಿಸ್ಬೇಕು, ಅದನ್ನು ನಾವು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರು. ಅದು ನಮ್ಮದೇನು ಚುನಾವಣೆ ಬಂದಿದೆ, ನಮಗೆ ಮೋಸ ಮಾಡಿದ್ರೆ ನಮ್ಮ ಜನ ನಮ್ಮ ಈ ಸಲ ನಿಮಗೆ ಬುದ್ಧಿ ಕಲಿಸ್ತಾರೆ. ನಮ್ಮ ಜನ ಒಂದು ಸಲ ಮಾತು ಕೊಟ್ಟರೆ ಜೀವ ಕೊಡ್ತಕ್ಕಂಥ, ಜೀವ ಕೊಟ್ಟು ಮತ್ತೊಬ್ಬರು ಜೀವ ಉಳಿಸ್ತಕ್ಕಂಥ ಸಮಾಜ ಕೋಲಿ ಸಮಾಜ. ಆದರೂ ಕೂಡ ಇಲ್ಲಿಯವರೆಗೆ ಮಾತು ಕೊಟ್ಟು ಇವರು ಮಾತು ಈಡೇರಿಸಿಲ್ಲ. ಅವರಿಗೆ ಕಣ್ಣು ತೆರಿಬೇಕು, ರಾಜ್ಯ ಸರ್ಕಾರದವರು ಕಣ್ಣು ತೆರಿಬೇಕು. ರಾಜ್ಯ ಸರ್ಕಾರದ ಮಟ್ಟದಲ್ಲಿ ನಮ್ಮ ಸಮಾಜಕ್ಕೆ ಏನೇನು ಸೌಲಭ್ಯಗಳು ಸಿಗಬೇಕು, ಬೇರೆ ಸಮಾಜದವರು ಯಾವ ಪ್ರಕಾರ ಸಿಕ್ಕಿವೆ ಅದೇ ರೀತಿಯಲ್ಲಿ ನಮ್ಮ ಸಮಾಜಕ್ಕೂ ಕೂಡ ಸಿಗಬೇಕು ಎಂಬ ಒತ್ತಾಯ ಮಾಡ್ತಾ ಇದ್ದೀವಿ. ಪ್ರಮಾಣ ಮಾಡಿ ಹೇಳ್ತೀವಿ, ನಮ್ದು ಯಾವುದೇ ವೈಯಕ್ತಿಕ ಇಲ್ಲ, ಯಾವುದೇ ದುಶ್ಮನಿ ಇಲ್ಲ, ಯಾರ ಮೇಲೆ ಸೇಡಿನ ಭಾವನೆಗಳಿಲ್ಲ. ಕೆಲವೊಂದು ನಾಲ್ಕೈದು ಮಂದಿ ರಾಜಕೀಯ ಮುತ್ಸದ್ದಿಗಳು ಅವರೆಲ್ಲ ಶಾಸಕರ ಬಳಿ ಮಂತ್ರಿಗಳು ತಿರುಗಾಡ್ತಕ್ಕಂಥವ್ರು, ಅನುಭವಿಗಳು. ಅವರು ಯಾವುದೋ ಒಂದು ವಿಚಾರದ ಮೇಲೆ ನಾವು ಏಕಪಕ್ಷೀಯ ನಿರ್ಧಾರ ಅಂತೇಳಿ ಕೆಲವು ಮಂದಿ ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಅದು ಸತ್ಯಕ್ಕೆ ದೂರವಾದದು. ಎಲ್ಲ ರಾಜ್ಯ, ಎಲ್ಲ ಜಿಲ್ಲೆ, ಎಲ್ಲ ಎಲ್ಲ ಜಿಲ್ಲೆಗಳ ಅಧ್ಯಕ್ಷರು ಬಂದಿದ್ದಾರೆ, ಮುತ್ಸದ್ದಿ ನಾಯಕರು ಬಂದಿದ್ದಾರೆ, ಸಮಾಜ ಸುಧಾರಕರು ಬಂದಿದ್ದಾರೆ. ಸಮಾಜಕ್ಕೆ ಏನಾಗಬೇಕು, ಸಮಾಜದ ಬೇಕು ಬೇಡಿಕೆಗಳೇನು, ಅವುಗಳನ್ನು ನಿರ್ಣಯ ತೆಗೆದುಕೊಂಡು ಇವತ್ತಿನ ದಿವಸ ಅವರೆಲ್ಲ ಮಾತಾಡೋರಿದ್ದಾರೆ. ಅವರು ಇವರೆಲ್ಲರ ಮಾತಿನ ಮುಖಾಂತರ ಯಾರು ಎಲ್ಲರೂ ಏನು ನಿರ್ಣಯ ತಗೋತಾರ, ಇವತ್ತು ಇವತ್ತಿನ ಈ ಸಭೆಯಲ್ಲಿ ಅವ್ರು ಏನು ಮಾರ್ಗದರ್ಶನ ಮಾಡ್ತಾರ, ಅದೇ ಮಾದರಿಯಲ್ಲಿ ಇಪ್ಪತ್ತನೇ ತಾರೀಕು ಕಾರ್ಯಕ್ರಮ ನಾವು ಮಾಡ್ತೀವಿ. ನಮ್ಮ ಸಮಾಜ ದೊಡ್ಡದು, ಸಮಾಜಕ್ಕಿಂತ ನಾವು ಯಾರು ದೊಡ್ಡವರಲ್ಲ. ನಾನು ಒಬ್ಬ ವಿಧಾನ ಪರಿಷತ್ ಸದಸ್ಯನಾಗಿ ರಾಜ್ಯ ಸರ್ಕಾರದ ಪ್ರತಿನಿಧಿ ಆಗಿರೋದ್ರಿಂದ ನಾನು ನನ್ನ ಸಮಾಜ ಒಂದು ಸಮಯದ ಒಂದು ದಿನಾಂಕವನ್ನು ಮಾನ್ಯ ಮಂತ್ರಿಗಳ ಬಳಿ, ಶಾಸಕರ ಬಳಿ ಕೇಳಿಕೊಂಡು ನಾನು ಸಮಯ ಮಾತ್ರ ನಿಗದಿ ಮಾಡಿದ್ದೇನೆ. ಉಳಿದ ಅವತ್ತೇ ಹೇಳಿನಿ, ನನ್ನ ಸಮಾಜದ ಎಲ್ಲ ಗುರು ಹಿರಿಯರನ್ನು, ಎಲ್ಲ ಮುಖಂಡರನ್ನು, ರಾಜ್ಯ ಮಟ್ಟದ ನಾಯಕರನ್ನು, ರಾಷ್ಟ್ರೀಯ ಮಟ್ಟದ ನಾಯಕರು ಎಲ್ಲರೂ ಕರೆಸ್ಕೊಂಡು ಕೂಡಿಸ್ಕೊಂಡು ಅವರ ಸಲಹೆ ಸೂಚನೆಗಳು ಕೇಳಿಕೊಂಡು ಈ ಸಭೆ ನಡೆಸ್ತೀನಿ ಅಂತ ಹೇಳಿ ಆಲ್ರೆಡಿ ನಾ ಅದೇ ಇವತ್ತು ಅವತ್ತು ಅದಕ್ಕೆ ನಾನು ಕೂಡ ಇವತ್ತು ನಾನು ಬದ್ಧನಾಗಿದ್ದೀನಿ. ನಮ್ಮ ರಾಜ್ಯಾಧ್ಯಕ್ಷರಾದ ಮೋಹನ್ ಕುಮಾರ್ ಬಂದಿದ್ದಾರೆ, ರಾಜ್ಯ ಅಧ್ಯಕ್ಷರಾದಂಥ ತಿಪ್ಪಣ್ಣ ರೆಡ್ಡಿ ಅವರು ಬಂದಿದ್ದಾರೆ. ಅವರು ಕೂಡ ಬಹಳ ಕಷ್ಟಪಟ್ಟು ಗುಲ್ಬರ್ಗದಲ್ಲಿ ಸುಮಾರು ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೋಲಿ ಭವನವನ್ನು ನಿರ್ಮಾಣ ಮಾಡಿದಂಥ ಕೆಲಸ ತಿಪ್ಪಣ್ಣ ರೆಡ್ಡಿ ಅವರಿಗೆ ಸಲ್ತದೆ. ಅವ್ರು ಮಾಡಿದ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಮಾಡಿದವರು ನಾವು ಹೇಳಬೇಕು. ನಮ್ಮ ಸಾಯಿಬಣ್ಣ ಬೋರ್ಬಂಡಿಯವರು, ಶಾಂತಪ್ಪನವರು, ನಮ್ಮ ಗುಂಡು ಐನಾಪುರವರು, ಹೋರಾಟಗಾರರವರು. ಅವನಿಗೆ ಜಿಲ್ಲಾ ಅಧ್ಯಕ್ಷ ಮಾಡ್ತಾರೆ ವಲ್ಲ, ನಾವು ಏನೋ ತಾಲೂಕು ಅಧ್ಯಕ್ಷ, ನಾವು ಮುಂದೆ ಜಿಲ್ಲಾ ಅಧ್ಯಕ್ಷ ಮಾಡ್ತೀನಿ. ಅವನಿಗೆ ಯಾರು ಹೋರಾಟ ಮಾಡ್ತೀರಿ ಅವ್ರು ಎತ್ತಿ ಹಿಡಿತೀವಿ ನಾವು. ಮತ್ತು ನಮ್ಮ ಶರಣಪ್ಪ ನಾಟಿಕಾರ್ ಅವರು, ನಮ್ಮ ಔಂಟಿಯವರು, ವಕೀಲ ಸಾಹೇಬರು ಚಿಂಚೋಳಿಯಿಂದ ಬಂದಾರೆ, ಶರಣಪ್ಪ ನಾಟಿಕರು ಚಿತ್ತಾಪುರದಿಂದ ಬಂದಾರೆ. ನಮ್ಮ ಸಾವಣ್ಣ ಡಿಗ್ಗಿ ಎದ್ದಿಂದ್ರು ಎದ್ದಿಂದ್ರು ಜಿಲ್ಲಾ ಅಧ್ಯಕ್ಷ, ಇದು ಜಿಲ್ಲಾ ಕಾ ಇದು ತಾಲೂಕು ಅಧ್ಯಕ್ಷ ಅವ. ಆಮೇಲೆ ನಮ್ಮ ಬಾವಿ ಕಟ್ಟಿಯವರು, ಸುನಿಲ್ ಬಾವಿ ಕಟ್ಟಿಯವರು, ಅವರು ಪತ್ರಿಕೆ ರಂಗದಲ್ಲಿ ಎತ್ತದ ಬೆಳೆದಾರೆ. ಮತ್ತು ಅಲ್ಲಿ ಜಿಲ್ಲಾ ಅಧ್ಯಕ್ಷರು ಕೂಡ ಅವರೇ ಯಾರ ಬೀದರ್ನಿಂದ ಬಂದಿದ್ದಾರೆ. ಎಲ್ಲ ನಮ್ಮ ರವಿ ಕೊರವಿಯವರು ಬಂದಿದ್ದಾರೆ ಜಿಲ್ಲಾ ಅಧ್ಯಕ್ಷರು. ಮತ್ತು ಮೆಕ್ಯಾನಿಕ್ ಮೊನ್ನೆ ಭಾಳ ದೊಡ್ಡ ಕಾರ್ಯಕ್ರಮ ಮಾಡಿದ್ರು, ಇಪ್ಪತ್ತು ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಮಾಡ್ಲಿಕ್ಕೆ ಅವರೇ ಕಾರಣೀಭೂತರು. ಅಲ್ಲದೆ ಮತ್ತೆ ಅವತ್ತಿನ ದಿವಸ ಮೊನ್ನೆ ಕಾರ್ಯಕ್ರಮದಲ್ಲಿ ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ನಾವು ನಡೆಸಿಕೊಟ್ಟೇವಿ. ನಾವೆಲ್ಲ ಬರಬೇಕಂತ ಅವರು ಕೂಡ ಮನವಿ ಮಾಡಿದೆ, ಅವರು ಕೂಡ ಬಂದಿದ್ದಾರೆ. ನಮ್ಮ ಶಂಕು ಮ್ಯಾಕೇರಿ ನಮ್ಮ ತಾಲೂಕು ಅಧ್ಯಕ್ಷ ಅವನೇ ಈಗ ಅಫ್ಜಲ್ಪುರದು, ಅವರು ನಾವು ಮನವಿ ಮಾಡಿದೆ ಬಂದಿದ್ದಾರೆ. ಆಮೇಲೆ ನಮ್ಮ ಪ್ರಕಾಶ್ ಜಮಾದಾರ್ ಇವರು ದಿವಂಗತ ವಿಠಲ್ ಹೇರವ್ರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಅವರ ಸರಿ ಇದ್ದು ಅವರ ಅನುಭವವನ್ನು ಹಂಚಿಕೊಂಡು ಮುಂದಿನ ದಿನಗಳಲ್ಲಿ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಉತ್ತಮವಾದ ಕೆಲಸಗಳು ಮಾಡಿದ್ದಾರೆ. ಈ ಸಮಾಜಕ್ಕೆ ಮಾರ್ಗದರ್ಶಕರಾಗಿ ಇವತ್ತಿನ ವಿಚಾರಗಳನ್ನು ಪ್ರಸ್ತಾವನೆ ಮಾಡಿ ಈ ಸಮಾವೇಶ ಭಾರೀ ಪ್ರಮಾಣದಲ್ಲಿ ಯಶಸ್ವಿ ಆಗಬೇಕು. ಗುಲ್ಬರ್ಗದಲ್ಲಿ ಅವತ್ತಿನ ದಿವಸ ಎಲ್ಲರಿಗೂ ಕುಡ್ಲಿಕ್ಕೆ ನೀರು ಸುಖ ಸಿಗಬಾರ್ದು ಅಂಥ ರೀತಿಯಲ್ಲಿ ಜನರು ರೊಚ್ಚಿಗೆದ್ದಾರೆ. ಇದು ಕಡೆಯ ಸಮಾವೇಶ, ಮುಂದೆ ಸಮಾವೇಶನೇ ಮಾಡಲ್ಲ ನಾವು. ಎಷ್ಟು ಸಲ ಮಾಡಬೇಕು, ಎಷ್ಟು ಸಲ ಇವ್ರಿಗೆ ಕೇಳಬೇಕು, ಎಷ್ಟು ಸಲ ಮನವಿ ಮಾಡಬೇಕು, ಇವೆಲ್ಲ ಮುಗಿದು ಹೋದ ಅಧ್ಯಾಯ ಸೂರ್ಯಕಾಂತ್. ಅದಕ್ಕೆ ನಾವು ಈ ಸಲದ ಪ್ರಾಮಾಣಿಕವಾಗಿ ನಾವು ಸಮಾಜಕ್ಕೋಸ್ಕರ ಮಾಡ್ತಾ ಇದ್ದೀವಿ. ನನಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಎರಡನೇ ಬಾರಿಗೆ, ಮೊದಲಿನ ಅವಧಿ ಕಡಿಮೆ ಇದೆ, ಕರೋನಾದ ಅಂತೇಳಿ ಪುನಃ ನನಗೆ ಸರ್ಕಾರದವರು ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಒಕ್ಕಟ್ಟಾಗಿ ರಾಜ್ಯ ಸರ್ಕಾರ ಮತ್ತು ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ವಿಧಾನ ಪರಿಷತ್ ಸದಸ್ಯರಾಗ್ಯಾರ. ಮತ್ತೇನಾಗ ನನಗೇನು ಕಾಯಸಿಲ್ಲ, ಇದೇ ನೋಡ್ಕೊಂಡು ಹೋಗೋದು ಸಾಕಾಗಿದೆ ನನಗೆ, ಮತ್ತೊಂದೇನು ಬೇಕಾಗಿಲ್ಲ. ಅವಕಾಶ ಬಂದಾಗ ಯಾರಿಗೆ ಏನು ಬೇಕಾದಿಲ್ಲ ಮಾಡಿಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ.
ಕೋಲಿ ಸಮಾಜಕ್ಕೆ, ಕೋಲಿ ಸಮಾಜದ ಹಿರಿಯ ನಾಯಕ, ಕೋಲಿ ಸಮಾಜದ ಹಿರಿಯ ನಾಯಕರ Tippannappa Kamaknoor ಅವರಿಗೆ.